mahabharatha ದ ಭೀಷ್ಮನ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಮಹಾನ್ ಮೇಧಾವಿ, ಮಹಾನ್ ಬುದ್ಧಿವಂತ, ಹಾಗೆ ಇಡೀ ಹಸ್ತಿನಾಪುರಕ್ಕೆ ಮಾರ್ಗದರ್ಶನ ಕೊಡ್ತೀನಿ ಅಂತ ಸಿಂಹಾಸನ ತ್ಯಜಿಸಿದ ಮಹಾನ್ ವ್ಯಕ್ತಿ ಭೀಷ್ಮ ಪಿತಾಮಹ. ಭೀಷ್ಮನಿಗೆ ದೇವವ್ರತ ಅನ್ನೋ ಹೆಸರು ಕೂಡ ಇದೆ. ಮಹಾಭಾರತದಲ್ಲಿ ಇಡೀ ಕುರುವಂಶಕ್ಕೆ ಭೀಷ್ಮರನ್ನ ಕಂಡ್ರೆ ಅದೇನೋ ಗೌರವ ಹಾಗೆ ಪ್ರೀತಿ. ನ್ಯಾಯ, ಧರ್ಮ, ಸನ್ಮಾರ್ಗದಲ್ಲಿ ಕುರುವಂಶ ನಡಿಬೇಕು ಅನ್ನೋದು ಭೀಷ್ಮ ಪಿತಾಮಹರ ಆಸೆಯಾಗಿತ್ತು. ಈ ಭೀಷ್ಮ ಪಿತಾಮಹರ ಹುಟ್ಟುಕತೆ ತುಂಬ ಜನರಿಗೆ ಗೊತ್ತಿಲ್ಲ ಅಂತ ಅನ್ಕೊಳ್ತೀನಿ. ಭೀಷ್ಮ ಪಿತಾಮಹರ ತಂದೆ ಶಾಂತನು, ಹಾಗೆ ತಾಯಿ ಗಂಗೆ. ನಮ್ಮಲ್ಲೊಂದು ಗಾದೆ ಇದೆಯಲ್ವಾ, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ ಅಂತ. ಇಲ್ಲಿ ಶಾಂತನುವಿನ ಕಥೆಯೂ ಕೂಡ ಹಾಗೆ ಆಗಿತ್ತು. ಪ್ರೀತಿಗಾಗಿ ವ್ಯಕ್ತಿ ಏನು ಬೇಕಾದರೂ ಮಾಡಬಲ್ಲ ಅನ್ನೋಕೆ ಶಾಂತನು ತೆಗೆದುಕೊಂಡ ನಿರ್ಧಾರವೇ ಉದಾಹರಣೆ ಅಂತ ಹೇಳ್ಬೋದು. ಏನದು ಶಾಂತನು ತೆಗೆದುಕೊಂಡ ನಿರ್ಧಾರ? ಭೀಷ್ಮನಿಗೆ ಸಿಕ್ಕ ಆ ವರ ಏನು? ಸರಿಸುಮಾರು 58 ದಿನಗಳ ಕಾಲ ಶರಶಯ್ಯಲ್ಲಿ ಮಲಗಿದ್ರೂ ಕೂಡ ಭೀಷ್ಮ ಪಿತಾಮಹ ಸಾವನ್ನ ಸ್ವೀಕರಿಸದೇ ಇದ್ದದ್ದು ಯಾಕೆ? ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಮಹಾಭಾರತದಲ್ಲಿ ಭೀಷ್ಮನಿಗೂ ಗಂಗೆಗೂ ಹುಟ್ಟಿದ ಮಗನೇ ದೇವವ್ರತ. ಈ ದೇವವ್ರತನೇ ಮುಂದೆ ಭೀಷ್ಮ ಅಂತ ಕರೆಸಿಕೊಳ್ತಾನೆ. ಈ ಭೀಷ್ಮ ಹುಟ್ಟಿದ ಮೇಲೆ ಶಾಂತನುವಿಗೆ ಸತ್ಯವತಿ ಅನ್ನೋ ಕನ್ಯೆಯ ಮೇಲೆ ಪ್ರೀತಿ ಹುಟ್ಟುತ್ತೆ. ರಾಜ್ಯಭಾರ ಮಾಡ್ತಿದ್ದ ಶಾಂತನು ರಾಜನಾಗಿ ಪ್ರಜೆಗಳ ಯೋಗಕ್ಷೇಮ ವಿಚಾರ ಮಾಡದೆ ಪ್ರೀತಿಯಲ್ಲಿ ತನ್ನಲ್ಲಿ ತಾನು ಕಳೆದು ಹೋಗಿದ್ದ. ಅವನು ಪ್ರೀತಿಸುತ್ತಿದ್ದ ಆ ಕನ್ಯೆ ಸತ್ಯವತಿ ಒಬ್ಬ ತೆಪ್ಪ ಸಾಗಿಸುವ ಮೀನು ಹಿಡಿಯುವ ದಾಶರಜ ಎನ್ನುವವನ ಸಾಮಾನ್ಯ ಪ್ರಜೆಯ ಮಗಳಾಗಿದ್ದಳು. ನೋಡಲು ಸುಂದರವಾಗಿದ್ದ ಸತ್ಯವತಿಯ ಮೇಲೆ ಶಾಂತನುವಿಗೆ ಪ್ರೀತಿ ಹುಟ್ಟುತ್ತೆ. ಆ ಪ್ರೀತಿಯನ್ನ ಸತ್ಯವತಿಗೆ ಹೇಳಬೇಕು ಅಂತ ಕೂಡ ಅನಿಸುತ್ತೆ. ಅಷ್ಟೇ ಅಲ್ಲ, ಸತ್ಯವತಿ ತನ್ನ ಪ್ರೀತಿಯನ್ನ ಒಪ್ಪಿದ ಮೇಲೆ ಸತ್ಯವತಿಯ ತಂದೆಯಾದ ದಾಶರಜನಿಗೂ ಕೂಡ ತನ್ನ ಪ್ರೀತಿಯ ಬಗ್ಗೆ ಹೇಳಬೇಕು ಅಂತ ನಿರ್ಧಾರ ತೆಗೆದುಕೊಂಡಿದ್ದ. ಇನ್ನು ಗಂಗೆ ಭಗೀರಥನಿಂದ ಭೂಮಿಗೆ ಬಂದ ಕಥೆಯ ಬಗ್ಗೆ ನೀವು ಕೇಳಿರ್ತೀರಿ ಅಂತ ಅನ್ಕೊಳ್ತೀನಿ. ಭಗೀರಥನಿಂದ ಭೂಮಿಗೆ ಬಂದಿದ್ದಕ್ಕಾಗಿ ಗಂಗೆಯನ್ನ ನಾವು ಭಾಗೀರಥಿ ಅನ್ನುವ ಹೆಸರಿನಿಂದ ಕೂಡ ಕರಿತೀವಿ. ಇದೇ ಗಂಗೆಗೂ ಹಾಗೂ ಶಾಂತನುವಿಗೂ ಮುಂದೆ ಒಂದು ಮಗು ಹುಟ್ಟುತ್ತೆ. ಅದಕ್ಕೆ ದೇವವ್ರತ ಅನ್ನೋ ಹೆಸರು ಕೂಡ ಇಡ್ತಾರೆ. ಮುಂದೆ ಈ ದೇವವ್ರತನನ್ನ ಶಾಂತನು ತನ್ನ ರಾಜನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾನೆ. ಕೆಲವು ದಿನಗಳಾದ್ಮೇಲೆ ಶಾಂತನು ಒಂದು ದಿನ ಯಮುನಾ ತೀರದಲ್ಲಿ ನದಿ ದಾಟುವಾಗ ಸತ್ಯವತಿ ಅಂತ ಕಾಣಿಸ್ತಾಳೆ. ಅವಳ ಮೇಲೆ ಶಾಂತನುವಿಗೆ ಅದೇನೋ ಕುರುಡು ಪ್ರೀತಿ ಹುಟ್ಟೋಕೆ ಸ್ಟಾರ್ಟ್ ಆಗುತ್ತೆ. ತಡ ಮಾಡದ ಶಾಂತನು ಸತ್ಯವತಿಯ ಬಳಿ ಹೋಗಿ ತನ್ನ ಪ್ರೀತಿಯ ಬಗ್ಗೆ ಹೇಳಿಕೊಳ್ತಾನೆ. ಸತ್ಯವತಿಯ ಜಾಗದಲ್ಲಿ ಬೇರೆ ಯಾರೇ ಮಹಿಳೆ ಇದ್ರೂ ಕೂಡ ಈ ಪ್ರೇಮ ನಿವೇದನೆಯನ್ನ ಒಪ್ತಿದ್ರು ಅಂತ ಅನ್ಸುತ್ತೆ. ಆದರೆ ಸತ್ಯವತಿ ಶಾಂತನುವನ್ನ ಮದುವೆಯಾಗಲು ಕೆಲವು ಷರತ್ತುಗಳನ್ನು ಹಾಕ್ತಾಳೆ. ಒಂದು ವೇಳೆ ನಾನು ನಿನ್ನನ್ನು ಮದುವೆಯಾಗಬೇಕು ಅಂತ ಇದ್ರೆ ಮುಂದೆ ಹಸ್ತಿನಾಪುರದ ರಾಜರಾಗಿ ನನ್ನ ಮಕ್ಕಳು ಆಗಬೇಕು ಅಂತ ಸತ್ಯವತಿ ಶಾಂತನುವಿಗೆ ಕೇಳ್ಕೊಳ್ತಾಳೆ. ಮುಂದೆ ಭೀಷ್ಮನಿಗೆ ಈ ವಿಚಾರದ ಬಗ್ಗೆ ಗೊತ್ತಾಗುತ್ತೆ. ತಂದೆಯ ಪ್ರೀತಿಗೋಸ್ಕರ ಅವನು ಒಂದು ಪ್ರತಿಜ್ಞೆಯನ್ನ ಮಾಡ್ತಾನೆ. ಅದು ಮುಂದೆ ಭೀಷ್ಮ ಪ್ರತಿಜ್ಞೆ ಅಂತ ಹೆಸರಾಗುತ್ತೆ.
ಭೀಷ್ಮನು, ನಾನು ಮುಂದೆ ಯಾವುದೇ ಕಾರಣಕ್ಕೂ ಹಸ್ತಿನಾಪುರದ ರಾಜನಾಗಲ್ಲ, ಅದರ ವ್ಯಾಮೋಹವನ್ನು ಕೂಡ ನಾನು ಬಿಡ್ತೀನಿ. ಹಾಗೆ ಹಸ್ತಿನಾಪುರದಲ್ಲಿ ರಾಜನಾಗುವ ಯಾವುದೇ ವ್ಯಕ್ತಿಗೂ ಕೂಡ ನಾನು ಒಳ್ಳೆಯ ಮಾರ್ಗದರ್ಶನ ಕೊಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಾನೆ. ಇವನು ಮಾಡಿದಂಥ ಪ್ರತಿಜ್ಞೆಯ ಫಲವಾಗಿ ಶಾಂತನು ಭೀಷ್ಮನಿಗೆ ಇಚ್ಛಾಮರಣದ ವರವನ್ನು ಕೊಡ್ತಾನೆ. ಇಚ್ಛಾಮರಣದ ಅರ್ಥ ಏನು ಅಂತಂದರೆ, ಭೀಷ್ಮನಿಗೆ ತನಗೆ ಯಾವಾಗ ಸಾವು ಬೇಕನ್ಸುತ್ತೋ ಆವಾಗ ಸಾವನ್ನ ಆಹ್ವಾನ ಮಾಡಿಕೊಳ್ಬಹುದು. ಭೂಮಿಯಲ್ಲಿರುವ ಅದ್ಯಾವುದೇ ವೀರನಾಗಿರಲಿ, ಭೀಷ್ಮನ ಇಚ್ಛೆ ಇರದೆ ಅವನನ್ನು ಸಂಹಾರ ಮಾಡಲಾಗದು ಅನ್ನುವುದು ಈ ವರದ ಅರ್ಥವಾಗಿತ್ತು. ಮುಂದೆ ಸತ್ಯವತಿಯ ಮಕ್ಕಳಾಗಿ ವಿಚಿತ್ರವೀರ್ಯ ಹಾಗೆ ಚಿತ್ರಾಂಗದ ಎನ್ನುವವರು ಜನ್ಮ ತಾಳ್ತಾರೆ. ಕಾಶಿ ಎನ್ನುವ ರಾಜ್ಯದಲ್ಲಿ ಮುಂದೆ ಒಮ್ಮೆ ಸ್ವಯಂವರ ಏರ್ಪಟ್ಟಿರುತ್ತೆ. ಈ ರಾಜ್ಯದ ವಧುಗಳಾದ ಅಂಬೆ, ಅಂಬಿಕೆ, ಅಂಬಾಲಿಕೆ ಎನ್ನುವ ಕನ್ಯೆಗಳನ್ನ ಭೀಷ್ಮ ಹಸ್ತಿನಾಪುರಕ್ಕೆ ಕರೆತರ್ತಾನೆ. ಇವನು ಕರೆತಂದ ಕನ್ಯೆಗಳಲ್ಲಿ ಒಬ್ಬಳಾದ ಅಂಬೆಗೆ ಬೇರೆ ರಾಜನ ಮೇಲೆ ಆಸಕ್ತಿ ಮೂಡಿರುತ್ತೆ. ಆದರೆ ಭೀಷ್ಮ ಅವಳನ್ನೂ ಸಹ ತನ್ನ ಸಾಮ್ರಾಜ್ಯಕ್ಕೆ ಕರೆತಂದಿರ್ತಾನೆ. ಮುಂದೆ ಆಕೆ ಮರಳಿ ತನ್ನ ಪ್ರೇಮವನ್ನ ಹುಡುಕಿ ಹೋದಾಗ ಅವಳು ಪ್ರೀತಿಸುತ್ತಿದ್ದ ಆ ವ್ಯಕ್ತಿ ಇವಳ ಪ್ರೇಮವನ್ನ ನಿರಾಕರಿಸ್ತಾನೆ. ಆವಾಗ ಆಕೆ ಭೀಷ್ಮನಿಗೆ ತನ್ನ ಕೈಯಿಂದಲೇ ನಿನ್ನ ಸಾವಾಗುತ್ತೆ ಅನ್ನುವ ಶಾಪವನ್ನ ಕೊಟ್ಟಿರ್ತಾಳೆ. ಮುಂದೆ ಇದೇ ಅಂಬೆ ದ್ರುಪದ ರಾಜನ ಮಗಳಾಗಿ ಶಿಖಂಡಿನಿಯಾಗಿ ಜನ್ಮ ತಾಳ್ತಾಳೆ. ಕುರುಕ್ಷೇತ್ರ ಯುದ್ಧ ಆರಂಭ ಆದಮೇಲೆ ಕುರುವಂಶದ ನೇತೃತ್ವವನ್ನು ಭೀಷ್ಮ ಪಿತಾಮಹ ವಹಿಸಿಕೊಂಡಿರ್ತಾರೆ. ಮಹಾನ್ ಮೇಧಾವಿಯಾದಂಥ ಪರಶುರಾಮನಿಂದ ವಿದ್ಯೆ ಕಲಿತಿದ್ದ ಭೀಷ್ಮನಿಗೆ ಪಾಂಡವ ಸೈನ್ಯ ಕ್ಷುಲ್ಲಕ ಅಂತ ಅನಿಸಿರುತ್ತೆ. ಭೀಷ್ಮನಿಗೆ ಸಿಕ್ಕಿದ್ದಂಥ ವರದ ಬಗ್ಗೆಯೂ ಕೂಡ ದುರ್ಯೋಧನಿಗೆ ಅರಿವಿರುತ್ತೆ. ಯುದ್ಧದ ರಣರಂಗದಲ್ಲಿ ಭೀಷ್ಮನನ್ನ ಯಾರೂ ಕೂಡ ಸೋಲಿಸಲಾಗುವುದಿಲ್ಲ ಎನ್ನುವುದು ದುರ್ಯೋಧನನ ಆಲೋಚನೆಯಾಗಿತ್ತು. ಸತತ 10 ದಿನಗಳವರೆಗೆ ಯುದ್ಧರಂಗದಲ್ಲಿ ಇದ್ದ ಭೀಷ್ಮ ಇಡೀ ಪಾಂಡವ ಸೈನ್ಯವನ್ನ ಅಲ್ಲೋಲ ಕಲ್ಲೋಲ ಮಾಡ್ತಿದ್ದ. ಧರ್ಮ ಗೆಲ್ಬೇಕು, ಅಧರ್ಮ ಸೋಲ್ಬೇಕು ಅಂದ್ರೆ ಭೀಷ್ಮನ ಅಂತ್ಯ ಅಗತ್ಯ ಅಂತ ಕೃಷ್ಣನಿಗೂ ಸಹ ಗೊತ್ತಿರುತ್ತೆ. ಮುಂದೆ 10ನೇ ದಿನದಲ್ಲಿ ಅರ್ಜುನನ ಸಾರಥಿಯಾಗಿ ಶಿಖಂಡಿನಿಯನ್ನ ನೇಮಿಸ್ತಾನೆ. ಆ ದಿನ ಯುದ್ಧ ನಡೀತಿದ್ದಾಗ ಭೀಷ್ಮನಿಗೆ ಅಂಬೆ ನೀಡಿದ್ದ ಶಾಪ ನೆನಪಾಗುತ್ತೆ. ಆ ಶಾಪವನ್ನ ನೆನಪಿಸಿಕೊಂಡ ಭೀಷ್ಮನಿಗೆ ಅದೇ ಅಂಬೆ ಇಂದು ಶಿಖಂಡಿನಿಯಾಗಿ ನನ್ನೆದುರು ಬಂದಿದ್ದಾಳೆ ಅಂತ ಗೊತ್ತಾಗುತ್ತೆ. ಶಿಖಂಡಿನಿ ಯುದ್ಧದ ರಣಾಂಗಣದಲ್ಲಿ ಭೀಷ್ಮನ ಎದುರಿಗೆ ಬಂದ ಕೂಡಲೇ ಭೀಷ್ಮ ಶಸ್ತ್ರತ್ಯಾಗ ಮಾಡ್ತಾನೆ. ಮುಂದೆ ಅರ್ಜುನ ಭೀಷ್ಮನ ಮೇಲೆ ಬಾಣಗಳ ಸರಮಾಲೆಯನ್ನೇ ಬಿಡ್ತಾನೆ. ಆದರೆ ತನಗೆ ಇಚ್ಛಾಮರಣದ ವರ ಇದೆ ಎಂದು ಅರಿತಿದ್ದ ಭೀಷ್ಮ ಸತತ 58 ದಿನಗಳ ಕಾಲ ಭೀಷ್ಮ ತನ್ನ ಪ್ರಾಣ ಪಕ್ಷಿಯನ್ನ ಅದೇ ಬಾಣಗಳ ಹಾಸಿಗೆಯಲ್ಲಿ ಹಿಡಿದಿಟ್ಕೊಂಡಿರ್ತಾನೆ. ಇನ್ನು ಸತತ 58 ದಿನಗಳಾದ್ಮೇಲೆ ಉತ್ತರಾಯಣ ಕಾಲದ ಮೊದಲನೇ ದಿನದಂದು ಭೀಷ್ಮ ತನ್ನ ದೇಹವನ್ನು ತೊರೆಯಲು ಇಚ್ಛಿಸ್ತಾನೆ. ಇನ್ನು ಭೀಷ್ಮ ದೇಹವನ್ನು ಉತ್ತರಾಯಣ ಕಾಲದಲ್ಲೇ ಏಕೆ ಬಿಟ್ಟರು ಅನ್ನೋಕೆ ಕೆಲವು ರೀಸನ್ಸ್ಗಳಿವೆ. ಹಿಂದೂ ಸಂಪ್ರದಾಯದಲ್ಲಿ ಉತ್ತರಾಯಣ ಕಾಲವನ್ನು ತುಂಬ ಆಸ್ಪೀಸಿಯಸ್ ಅಂದರೆ ಒಳ್ಳೆಯ ಸಮಯ ಅಂತ ಕನ್ಸಿಡರ್ ಮಾಡಿದ್ದಾರೆ. ಸೂರ್ಯನ ಕಿರಣಗಳು ದಕ್ಷಿಣ ತುದಿಯಿಂದ ಉತ್ತರ ದಿಕ್ಕಿಗೆ ಬೀಳುವ ಈ ಸಮಯ ಪ್ರಾಣ ತ್ಯಜಿಸಿದರೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದು ನಂಬಿಕೆ. ಅಷ್ಟೇ ಅಲ್ಲ, ಮನುಷ್ಯ ದೇಹದಲ್ಲಿರುವ ಅಷ್ಟಚಕ್ರಗಳ ಬಗ್ಗೆ ನೀವು ಕೇಳಿರ್ಬೋದು. ಸೂರ್ಯನ ಕಿರಣಗಳು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ ತನ್ನ ಬೆಳಕನ್ನು ನೀಡಲು ಪ್ರಾರಂಭಿಸಿದಾಗ ದೇಹದಲ್ಲಿರುವ ಅಷ್ಟಚಕ್ರಗಳು ಕಾರ್ಯರೂಪಕ್ಕೆ ಬರ್ತಾವೆ ಅನ್ನುವ ನಂಬಿಕೆ ಇದೆ. ಸೊ ದೇಹದಲ್ಲಿರುವ ಆತ್ಮ, ದೇಹದ ಎಲ್ಲ ಎನರ್ಜೀಸ್ ಅಂದರೆ ಚಕ್ರಗಳನ್ನು ಸೂರ್ಯ ಸ್ಪರ್ಶ ಮಾಡಿದರೆ ಅದೇ ಸಮಯ ಆತ್ಮ ದೇಹವನ್ನು ತೊರೆದ್ರೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನುವ ಒಂದು ನಂಬಿಕೆ ಇದೆ.
ಸೊ ಈ ಎಲ್ಲ ಕಾರಣಕ್ಕೆ ಭೀಷ್ಮ 58 ದಿನಗಳ ಕಾಲ ಶರಶಯ್ಯೆಯಲ್ಲಿ ಇರ್ತಾರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮುಂದೆ ಇಂತಹದೇ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from.